ಸಾಮಾಜಿಕ ಕ್ರಿಯಾಚರಣೆ ಸಮಾಜ ಕಾರ್ಯದ ಒಂದು ವಿಧಾನ. ಕೃತಿ ಪರಿಚಯ. ನಮ್ಮ ಸಮಾಜದಲ್ಲಿ ಪ್ರಸ್ತುತ ಬಹುತೇಕ ವಿಶ್ವವಿದ್ಯಾನಿಲಯಗಳು ಸಮಾಜ ಕಾರ್ಯವನ್ನು ಸ್ನಾತಕ ಮತ್ತು ಸ್ನಾತಕೋತ್ತರ ಹಂತದಲ್ಲಿ ಬೋಧಿಸುತ್ತಿವೆ. ಅದರ ಪರಿಣಾಮವಾಗಿ ಸರ್ಕಾರಿ ಇಲಾಖೆಗಳಲ್ಲಿ, ಅರೆ ಸರ್ಕಾರಿ ಸಂಸ್ಥೆಗಳಲ್ಲಿ, ಕೈಗಾರಿಕಾ ಕಂಪನಿಗಳಲ್ಲಿ, ಸ್ವಯಂ ಸೇವಾ ಸಂಸ್ಥೆಗಳಲ್ಲಿ ಮುಂತಾದ ಅನೇಕ ಕಡೆ ಸಮಾಜ ಕಾರ್ಯಕರ್ತರು ಕೆಲಸ ಮಾಡುತ್ತಿದ್ದಾರೆ ಮತ್ತು ಸಮಾಜದ ಅಭ್ಯುದಯಕ್ಕಾಗಿ ತಮ್ಮದೇ ಆದ ದೇಣಿಗೆಯನ್ನು ಸಲ್ಲಿಸುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸಮಾಜ ಕಾರ್ಯ ಕ್ಷೇತ್ರದಲ್ಲಿ ಪ್ರಶಿಕ್ಷಣ, ಸಂಶೋಧನೆ, ಕ್ಷೇತ್ರ ಕಾರ್ಯ, ಪ್ರಯೋಗ ಮತ್ತು ಸಾಹಿತ್ಯ ಸೃಷ್ಟಿ ಆಗುತ್ತಿದೆ. ಇದು ಒಂದು ರೀತಿಯ ಸಮಾಧಾನದ ವಿಷಯವೇ ಸರಿ. ನಮಗೆಲ್ಲ ಗೊತ್ತಿರುವ ಹಾಗೆ ಸಮಾಜ ಕಾರ್ಯ ಪ್ರಶಿಕ್ಷಕರು ಎದುರಿಸುತ್ತಿರುವ ಪ್ರಮುಖ ಸಮಸ್ಯೆಗಳಲ್ಲಿ ಒಂದು ಸಮಾಜ ಕಾರ್ಯ ಸಾಹಿತ್ಯದ ಕೊರತೆ. ಆಂಗ್ಲ ಭಾಷೆಯಲ್ಲಿ ಮತ್ತು ಪಾಶ್ಚಾತ್ಯ ಸಮಾಜಗಳಲ್ಲಿ ನಡೆದ ಪ್ರಯೋಗಗಳ ಆಧಾರದ ಮೇಲೆ ಬರೆದ ಪುಸ್ತಕಗಳೇನೋ ಇವೆ, ಆದರೆ ನಮ್ಮ ಭಾರತೀಯ ಸಮಾಜ ಮತ್ತು ಸಮುದಾಯಗಳಿಗೆ ಅನ್ವಯವಾಗುವಂತೆ ಹಾಗೂ ನಮ್ಮ ಪ್ರಾದೇಶಿಕ ಭಾಷೆಗಳಲ್ಲಿ ಇಲ್ಲ ಎನ್ನುವಷ್ಟು ಕಡಿಮೆ ಗ್ರಂಥಗಳಿವೆ. ಈ ಸಮಸ್ಯೆಯನ್ನು ನೀಗಿಸುವ ದೃಷ್ಟಿಯಿಂದ ನಾನು ಸಾಮಾಜಿಕ ಕ್ರಿಯಾಚರಣೆ ಎಂಬ ಶೀರ್ಷಿಕೆ ಇರುವ ಈ ಕೃತಿಯನ್ನು ಇತ್ತೀಚೆಗೆ ರಚಿಸಿದ್ದೇನೆ. ಸಮಾಜ ಕಾರ್ಯದಲ್ಲಿ ಒಟ್ಟು 6 ವಿಧಾನಗಳು: ವ್ಯಕ್ತಿಗತ ಸಮಾಜ ಕಾರ್ಯ, ವೃಂದಗತ ಸಮಾಜ ಕಾರ್ಯ ಮತ್ತು ಸಮುದಾಯ ಸಂಘಟನೆ. ಇವು 3 ಮೂಲ ವಿಧಾನಗಳು. ಸಮಾಜ ಕಾರ್ಯ ಸಂಶೋಧನೆ, ಸಾಮಾಜಿಕ ಆಡಳಿತ ಮತ್ತು ಸಾಮಾಜಿಕ ಕ್ರಿಯಾಚರಣೆ ಇವು ಪೂರಕ ವಿಧಾನಗಳು. ನನ್ನ ಸಮಾಜ ಕಾರ್ಯ ಕ್ಷೇತ್ರದ ತಿಳುವಳಿಕೆ ಮತ್ತು ಅನುಭವದ ಆಧಾರದ ಮೇಲೆ ಹೇಳೋದಾದರೆ, ಸಮುದಾಯ ಸಂಘಟನೆಯ ಜೊತೆಗೆ ಸಾಮಾಜಿಕ ಕ್ರಿಯಾಚರಣೆಯನ್ನು ಸಮಾಜ ಕಾರ್ಯದ ಒಂದು ಪ್ರಮುಖ ವಿಧಾನ ಎಂದು ತುಂಬ ತುರ್ತಾಗಿ ಸ್ವೀಕರಿಸಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ನನ್ನ ಕೃತಿ ಸಾಮಾಜಿಕ ಕ್ರಿಯಾಚರಣೆ ಇಂದಿನ ದಿನಗಳಲ್ಲಿ ಬಹಳ ಮಹತ್ವ ಪಡೆದಿದೆ.
ಆಂಗ್ಲ ಭಾಷೆಯ ಸೋಷಿಯಲ್ ಆ್ಯಕ್ಷನ್ ಎಂಬ ಪಾರಿಭಾಷಿಕ ಪದಗುಚ್ಛಕ್ಕೆ ಸಾಮಾಜಿಕ ಕ್ರಿಯೆ, ಸಾಮಾಜಿಕ ಪ್ರಚೋದನೆ ಎಂದು ವಿದ್ವಾಂಸರು ಕನ್ನಡಕ್ಕೆ ತರ್ಜುಮೆ ಮಾಡಿದ್ದಾರೆ. ಆದರೆ ಸಾಮಾಜಿಕ ಕ್ರಿಯಾಚರಣೆಯಲ್ಲಿ ಪ್ರಚೋದನೆಗೂ ಮೀರಿ ಅನೇಕ ಚಟುವಟಿಕೆಗಳು ನಡೆಯುತ್ತವೆ. ಈ ಪ್ರಕ್ರಿಯೆಯಲ್ಲಿ ಅನೇಕ ಭಾಗಿದಾರರು ತಮ್ಮ ತಮ್ಮ ಪಾತ್ರಗಳನ್ನು ನಿರ್ವಹಿಸುತ್ತಾರೆ. ಸದರಿ ಪ್ರಕ್ರಿಯೆ ತುಂಬ ದೀರ್ಘವಾದದ್ದೂ ಆಗಿದೆ. ಅದರ ಈ ಲಕ್ಷಣಗಳನ್ನು ಹಿನ್ನೆಲೆಯಾಗಿಟ್ಟುಕೊಂಡು ಸೋಷಿಯಲ್ ಆ್ಯಕ್ಷನ್ ಎನ್ನುವ ಪದಗುಚ್ಛಕ್ಕೆ ಸಾಮಾಜಿಕ ಕ್ರಿಯಾಚರಣೆ ಎಂಬ ಪರಿಕಲ್ಪನೆಯನ್ನು ನಾನು ಟಂಕಿಸಿದ್ದೇನೆ. ಪ್ರಸ್ತುತ ಸಮಾಜ ಕಾರ್ಯ ವಿದ್ವಾಂಸರು ಈ ಪದಗುಚ್ಛವನ್ನು ಸ್ವೀಕರಿಸುತ್ತಾರೆಂದು ಭಾವಿಸುತ್ತೇನೆ. ಸಾಮಾಜಿಕ ಕ್ರಿಯಾಚರಣೆ ಕೃತಿಯಲ್ಲಿ ಪರಿಕಲ್ಪನೆ, ಸಿದ್ಧಾಂತ, ವ್ಯಾಖ್ಯೆಗಳು, ಲಕ್ಷಣಗಳು, ಗ್ರಹಿಕೆಗಳು, ಧ್ಯೇಯೋದ್ದೇಶಗಳು, ತತ್ವಗಳು, ಮಾದರಿಗಳು, ಕಾರ್ಯತಂತ್ರಗಳು, ಪ್ರಕ್ರಿಯೆ, ಚರಿತ್ರೆ, ಜನಜಾಗೃತಿ, ಸಂಪನ್ಮೂಲಗಳ ಕ್ರೋಢೀಕರಣ, ಕಾನೂನು, ಸಮಾಜ ಕಾರ್ಯಕರ್ತನ ಪಾತ್ರ ಮುಂತಾದ ವಿಷಯಗಳ ಬಗ್ಗೆ ಚರ್ಚಿಸಿದ್ದೇನೆ. ಇದಕ್ಕೆ ಸಂಬಂಧಪಟ್ಟ ಇತರೆ ವಿಚಾರಗಳಾದ ಸಾಮಾಜಿಕ ಆಂದೋಲನ ಮತ್ತು ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆಗಳ ಬಗ್ಗೆಯೂ ವಿವರಗಳನ್ನು ಕೊಟ್ಟಿದ್ದೇನೆ. ಒಟ್ಟಿನಲ್ಲಿ ಸಾಮಾಜಿಕ ಕ್ರಿಯಾಚರಣೆಯ ವಿವಿಧ ಮಜಲುಗಳನ್ನು ಪರಿಚಯಿಸಲು ಈ ಕೃತಿಯಲ್ಲಿ ಪ್ರಯತ್ನಿಸಿದ್ದೇನೆ. ಸಾಮಾಜಿಕ ಕ್ರಿಯಾಚರಣೆ ಎಂಬ ಈ ಕೃತಿ ಸಮಾಜ ಕಾರ್ಯದ ಒಂದು ಐತಿಹಾಸಿಕ ಕೃತಿ ಎಂದು ಪ್ರೊಫೆಸರ್ BT ಲಾವಣಿಯವರು ಮುನ್ನಡಿಯಲ್ಲಿ ಹೇಳಿದ್ದಾರೆ. ಸಮಾಜ ಕಾರ್ಯ ಪ್ರಶಿಕ್ಷಕರು, ಕ್ಷೇತ್ರ ಕಾರ್ಯಕರ್ತರು, ವಿದ್ಯಾರ್ಥಿಗಳು, ಸಾಮಾಜಿಕ ಅಭ್ಯುದಯದಲ್ಲಿ ಆಸಕ್ತಿ ಇರುವವರು ಈ ಕೃತಿಯನ್ನು ಸದುಪಯೋಗಪಡಿಸಿಕೊಳ್ಳುತ್ತಾರೆಂಬ ಭರವಸೆ ನನ್ನದಾಗಿದೆ. ನಾನು CR Gopal, ಸಮಾಜ ಕಾರ್ಯ ಸಾಹಿತಿ. ಎಲ್ಲರಿಗೂ ನಮಸ್ಕಾರ.